ಓಂ ಶಾಂತಿ. ದಿನಾಂಕ 8/2/24 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಾವು ಬ್ರಾಹ್ಮಣರು ಜುಟ್ಟಿಗೆ ಸಮಾನರಾಗಿದ್ದೇವೆ, ಪುರುಷೋತ್ತಮರಾಗುತ್ತಿದ್ದೇವೆ ಎಂಬುದನ್ನು ಸದಾ ನೆನಪಿಟ್ಟುಕೊಳ್ಳಿ. ಆಗ ಹರ್ಷಿತರಾಗಿರುತ್ತೀರ. ತನ್ನೊಡನೆ ತಾನೇ ಮಾತನಾಡುವುದನ್ನು ಕಲಿಯಿರಿ, ಆಗ ಅಪಾರ ಖುಷಿ ಇರುತ್ತದೆ. ನಾವು ಬ್ರಾಹ್ಮಣರು ಜುಟ್ಟಿಗೆ ಸಮಾನರಾಗಿದ್ದೇವೆ, ಪುರುಷೋತ್ತಮರಾಗುತ್ತಿದ್ದೇವೆ ಎಂಬುದನ್ನು ಸದಾ ನೆನಪಿಟ್ಟುಕೊಳ್ಳಿ. ಆಗ ಹರ್ಷಿತರಾಗಿರುತ್ತೀರ. ತನ್ನೊಡನೆ ತಾನೇ ಮಾತನಾಡುವುದನ್ನು ಕಲಿಯಿರಿ, ಆಗ ಅಪಾರ ಖುಷಿ ಇರುತ್ತದೆ. ಪ್ರಶ್ನೆ: ತಂದೆಯ ಶರಣಾಗತಿಯಲ್ಲಿ ಯಾರು ಬರಲು ಸಾಧ್ಯ? ತಂದೆ ಯಾರಿಗೆ ಶರಣು ನೀಡುತ್ತಾರೆ? ತಂದೆಯ ಶರಣಾಗತಿಯಲ್ಲಿ ಯಾರು ಬರಲು ಸಾಧ್ಯ? ತಂದೆ ಯಾರಿಗೆ ಶರಣು ನೀಡುತ್ತಾರೆ? ಉತ್ತರ: ಯಾರು ಪೂರ್ಣ ಪೂರ್ಣ ನಷ್ಟೋಮೋಹವಾಗಿರುತ್ತಾರೆಯೋ ಅವರೇ ತಂದೆಯ ಶರಣಾಗತಿಯಲ್ಲಿ ಬರಲು ಸಾಧ್ಯ. ಯಾರ ಬುದ್ಧಿಯೋಗ ಎಲ್ಲ ಕಡೆಯಿಂದ ಮುರಿದಿದೆಯೋ, ಮಿತ್ರ ಸಂಬಂಧಿಕರು ಇತ್ಯಾದಿಯರಲ್ಲಿ ಬುದ್ಧಿಯ ಸೆಳೆತ ಇರಬಾರದು. ನನಗಂತೂ ಒಬ್ಬ ಬಾಬಾ ಬಿಟ್ಟರೆ ಮತ್ಯಾರೂ ಇಲ್ಲ ಎಂಬುದು ಬುದ್ಧಿಯಲ್ಲಿರಲಿ. ಅಂತಹ ಮಕ್ಕಳೇ ಸರ್ವಿಸ್ ಮಾಡಲು ಸಾಧ್ಯ. ತಂದೆಯೂ ಸಹ ಅಂತಹ ಮಕ್ಕಳಿಗೆಯೇ ಶರಣಾಗತಿ ನೀಡುತ್ತಾರೆ. ಓಂ ಶಾಂತಿ. ಇವರು ಆತ್ಮೀಯ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಇದನ್ನಂತೂ ಮಕ್ಕಳು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಜಗತ್ತು ಈ ವಿಚಾರಗಳನ್ನು ತಿಳಿದುಕೊಂಡಿಲ್ಲ. ಭಲೆ ಸನ್ಯಾಸಿಗಳು ಶಿವೋಹಂ ಎನ್ನುತ್ತಾರೆ, ಅದು ಸಹ ನಾನು ತಂದೆ, ಶಿಕ್ಷಕ, ಗುರುವಾಗಿದ್ದೇನೆ ಎಂದು ಹೇಳುವುದಿಲ್ಲ. ಅವರು ಕೇವಲ ಶಿವೋಹಂ ತತತ್ವಂ ಎನ್ನುತ್ತಾರೆ. ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಎಂದಾಗ ಪ್ರತಿಯೊಬ್ಬರೂ ತಂದೆ, ಶಿಕ್ಷಕ, ಗುರುವಾಗಬೇಕು. ಆ ರೀತಿಯಂತೂ ಯಾರೂ ತಿಳಿದುಕೊಳ್ಳುವುದೂ ಇಲ್ಲ. ಮನುಷ್ಯರು ತನ್ನನ್ನು ಭಗವಂತ ಪರಮಾತ್ಮ ಎಂದು ಕರೆಸಿಕೊಳ್ಳುವುದಂತೂ ಪೂರ್ಣವೇ ತಪ್ಪಾಗಿದೆ. ಮಕ್ಕಳಿಗೆ ತಂದೆ ಏನು ತಿಳಿಸುತ್ತಾರೋ ಅದಂತೂ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ ಅಲ್ಲವೇ? ಆ ವಿದ್ಯೆಯಲ್ಲಿ ಎಷ್ಟು ವಿಷಯಗಳಿರುತ್ತವೆ? ಎಲ್ಲ ವಿಷಯಗಳು ವಿದ್ಯಾರ್ಥಿಯ ಬುದ್ಧಿಯಲ್ಲಿರುತ್ತದೆ ಎಂದಲ್ಲ. ಇಲ್ಲಿ ತಂದೆ ಏನನ್ನು ಓದಿಸುತ್ತಾರೋ ಅದು ಒಂದು ಕ್ಷಣದಲ್ಲಿ ಮಕ್ಕಳ ಬುದ್ಧಿಯಲ್ಲಿ ಬರುತ್ತದೆ. ನೀವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತೀರ. ನೀವೇ ತ್ರಿಕಾಲದರ್ಶಿ ಅಥವಾ ಸ್ವದರ್ಶನ ಚಕ್ರಧಾರಿಯಾಗುತ್ತೀರ. ಆ ಶಾರೀರಿಕ ವಿದ್ಯೆಯಲ್ಲಿ ವಿಷಯಗಳು ಪೂರ್ಣ ಬೇರೆ ಇದೆ. ಸರ್ವರ ಸದ್ಗತಿದಾತ ಆ ತಂದೆಯೊಬ್ಬರೇ ಆಗಿದ್ದಾರೆ ಎಂದು ನೀವು ಸಾಬೀತು ಮಾಡಿ ತಿಳಿಸುತ್ತೀರ. ಎಲ್ಲ ಆತ್ಮಗಳು ಪರಮಾತ್ಮನನ್ನು ನೆನಪು ಮಾಡುತ್ತಾರೆ. ಓ ಗಾಡ್ ಫಾದರ್ ಎನ್ನುತ್ತಾರೆ. ಅಂದ ಮೇಲೆ ಖಂಡಿತ ತಂದೆಯಿಂದ ಆಸ್ತಿ ಸಿಗುತ್ತಿರಬಹುದು. ಅವರು ಆ ಆಸ್ತಿ ತಿನ್ನುವುದರಿಂದ ದುಃಖದಲ್ಲಿ ಬರುತ್ತಾರೆ. ಇದು ಸುಖ ದುಃಖದ ಆಟವಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪತಿತ ದುಃಖಿಯಾಗಿದ್ದಾರೆ. ಪವಿತ್ರರಾಗುವುದರಿಂದ ಖಂಡಿತ ಸುಖ ಸಿಗುತ್ತದೆ. ಸುಖದ ಜಗತ್ತನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ. ನಮಗೆ ತಂದೆ ತಿಳಿಸುತ್ತಾರೆ, ನಾಲೆಜ್ಫುಲ್ ಒಬ್ಬ ತಂದೆಯೇ ಆಗಿದ್ದಾರೆ ಎಂಬುದನ್ನು ಮಕ್ಕಳು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆ ಕೊಡುತ್ತಾರೆ. ಬೇರೆಲ್ಲ ಧರ್ಮಗಳೇನು ಸ್ಥಾಪನೆ ಆಗಿವೆಯೋ ಅವರು ತಮ್ಮ ಸಮಯದಲ್ಲಿ ಬರುತ್ತಾರೆ. ಈ ವಿಚಾರಗಳು ಮತ್ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನೀವು ಮಕ್ಕಳಿಗಾಗಿ ತಂದೆಯು ಈ ವಿದ್ಯೆಯನ್ನು ಪೂರ್ಣ ಸಹಜವಾಗಿಟ್ಟಿದ್ದಾರೆ. ಕೇವಲ ಸ್ವಲ್ಪ ವಿಸ್ತಾರದಿಂದ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗತ್ತೀರ. ಯೋಗದ ಮಹಿಮೆ ಬಹಳವಿದೆ. ಭಾರತದ ಪ್ರಾಚೀನ ಯೋಗದ ಗಾಯನವಿದೆ. ಆದರೆ ಯೋಗದಿಂದ ಲಾಭವೇ ಏನಾಗಿತ್ತು ಎಂಬುದು ಯಾರಿಗೂ ತಿಳಿದಿಲ್ಲ. ಅದೇ ಗೀತೆಯ ಯೋಗ ಇದಾಗಿದೆ, ಯಾವುದನ್ನು ನಿರಾಕಾರ ಭಗವಂತ ಕಲಿಸುತ್ತಾರೆ. ಉಳಿದದ್ದೇನೆಲ್ಲವನ್ನೂ ಕಲಿಸುತ್ತಾರೆಯೋ ಅವರು ಮನುಷ್ಯರಾಗಿದ್ದಾರೆ. ದೇವತೆಗಳ ಬಳಿಯಂತೂ ಯೋಗದ ವಿಚಾರವೇ ಇಲ್ಲ. ಈ ಹಠಯೋಗ ಇತ್ಯಾದಿ ಎಲ್ಲವನ್ನು ಮನುಷ್ಯರು ಕಲಿಸುತ್ತಾರೆ. ದೇವತೆಗಳು ಕಲಿಯುವುದೂ ಇಲ್ಲ, ಕಲಿಸುವುದೂ ಇಲ್ಲ. ದೈವಿ ಜಗತ್ತಿನಲ್ಲಿ ಯೋಗದ ವಿಚಾರವಿಲ್ಲ. ಯೋಗದಿಂದ ಎಲ್ಲರೂ ಪಾವನರಾಗುತ್ತಾರೆ. ಅದು ಖಂಡಿತ ಇಲ್ಲಿ ಆಗತ್ತಾರೆ. ಹೊಸ ಜಗತ್ತನ್ನು ಮಾಡಲು ತಂದೆ ಸಂಗಮದಲ್ಲಿಯೇ ಬರುತ್ತಾರೆ. ಈಗ ನೀವು ಹಳೆ ಜಗತ್ತಿನಿಂದ ಹೊಸ ಜಗತ್ತಿನಲ್ಲಿ ಬದಲಿಯಾಗುತ್ತಿದ್ದೀರ. ಇದನ್ನು ಯಾರಿಗಾದರೂ ತಿಳಿಸುವುದು ಸಹ ಅದ್ಭುತವಾಗಿದೆ. ನಾವು ಬ್ರಾಹ್ಮಣರು ಜುಟ್ಟಿಗೆ ಸಮಾನರಾಗಿದ್ದೇವೆ. ಸತ್ಯುಗ ಮತ್ತು ಕಲಿಯುಗದ ಮಧ್ಯದಲ್ಲಿ ಬ್ರಾಹ್ಮಣ ಜುಟ್ಟು ಇದ್ದಾರೆ. ಇದಕ್ಕೆ ಸಂಗಮಯುಗ ಎನ್ನಲಾಗುತ್ತದೆ. ಇದರಲ್ಲಿ ನೀವು ಪುರುಷೋತ್ತಮರಾಗುತ್ತಿದ್ದೀರ. ನಾವು ಪುರುಷೋತ್ತಮರಾಗುತ್ತೇವೆ ಎಂಬುದು ಮಕ್ಕಳ ಬುದ್ಧಿಯಲ್ಲಿರಲಿ. ಆಗ ಸದಾ ಹರ್ಷಿತರಾಗಿರುತ್ತೀರ.
ಸರ್ವಿಸ್ ಮಾಡಿದಷ್ಟು ಹರ್ಷಿತರಾಗಿರುತ್ತೀರ. ಸಂಪಾದನೆ ಮಾಡಿಕೊಳ್ಳಬೇಕು ಹಾಗೂ ಮಾಡಿಸಬೇಕು. ಎಷ್ಟು ಪ್ರದರ್ಶನಿಯಲ್ಲಿ ಸರ್ವಿಸ್ ಮಾಡುತ್ತೀರೋ ಆಗ ಕೇಳುವವರಿಗೂ ಸುಖ ಸಿಗುತ್ತದೆ, ತಮ್ಮ ಮತ್ತು ಅನ್ಯರ ಕಲ್ಯಾಣವಾಗುತ್ತದೆ. ಚಿಕ್ಕ ಸೇವಾ ಕೇಂದ್ರದಲ್ಲಿಯೂ ಮುಖ್ಯವಾದ 5-6 ಚಿತ್ರ ಖಂಡಿತ ಬೇಕು. ಅದರ ಮೇಲೆ ತಿಳಿಸುವುದು ಸಹಜವಾಗಿದೆ. ಇಡೀ ದಿನ ಸರ್ವೀಸೇ ಸರ್ವೀಸ್. ಮಿತ್ರ ಸಂಬಂಧಿಕರ ಕಡೆಗೆ ಯಾವುದೇ ಸೆಳೆತವಿರಬಾರದು. ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲದರ ವಿನಾಶವಾಗಬೇಕು. ಉಳಿದಂತೆ ದಿವ್ಯ ದೃಷ್ಟಿಯಿಂದ ಏನನ್ನು ನೋಡುತ್ತೀರೋ ಅದರ ಸ್ಥಾಪನೆ ಆಗುತ್ತದೆ. ಆ ರೀತಿ ತನ್ನೊಡನೆ ಮಾತನಾಡಿ, ಆಗ ನೀವು ಪರಿಪಕ್ವರಾಗತ್ತೀರ. ಪಾರಲೌಕಿಕ ತಂದೆಯೊಡನೆ ಮಿಲನದ ಖುಷಿಯಾಗಬೇಕು. ಯಾರಾದರೂ ರಾಜನ ಬಳಿ ಜನ್ಮ ತೆಗೆದುಕೊಳ್ಳುತ್ತಾರೆ ಎಂದರೆ ಎಷ್ಟು ನಶೆಯಲ್ಲಿರುತ್ತಾರೆ. ನೀವು ಮಕ್ಕಳು ಸ್ವರ್ಗದ ಮಾಲೀಕರಾಗುತ್ತಿದ್ದೀರ. ಪ್ರತಿಯೊಬ್ಬರೂ ತಮಗಾಗಿ ಶ್ರಮ ಪಡುತ್ತಿದ್ದೀರ. ಕಾಮ ಚಿತೆಯ ಮೇಲೆ ಕುಳಿತು ನೀವು ಕಪ್ಪಗಾಗಿದ್ದೀರ ಎಂದಷ್ಟೇ ತಂದೆ ಹೇಳುತ್ತಾರೆ. ಈಗ ಜ್ಞಾನಚಿತೆಯ ಮೇಲೆ ಕೂರಿ, ಆಗ ಸುಂದರರಾಗತ್ತೀರ. ಬುದ್ಧಿಯಲ್ಲಿ ಇದೇ ಚಿಂತನೆ ನಡೆಯುತ್ತಿರಲಿ. ಭಲೆ ಆಫೀಸ್ನಲ್ಲಿ ಕೆಲಸ ಮಾಡುತ್ತೀರಿ, ನೆನಪು ಮಾಡುತ್ತೀರಿ. ಪುರುಸೊತ್ತಿಲ್ಲ ಎಂದಲ್ಲ, ಎಷ್ಟು ಪುರುಸೊತ್ತು ಸಿಕ್ಕರೂ ಆತ್ಮೀಯ ಸಂಪಾದನೆ ಮಾಡಿಕೊಳ್ಳಿ. ಎಷ್ಟು ದೊಡ್ಡ ಸಂಪಾದನೆ ಆಗಿದೆ. ಹೆಲ್ತ್ ವೆಲ್ತ್ ಎರಡೂ ಒಟ್ಟಿಗೆ ಸಿಗುತ್ತದೆ. ಅರ್ಜುನ ಮತ್ತು ಏಕಲವ್ಯನ ಒಂದು ಕಥೆ ಇದೆ. ಆ ರೀತಿ ಗೃಹಸ್ಥ ವ್ಯವಹಾರದಲ್ಲಿದ್ದು ಜ್ಞಾನ ಯೋಗದಲ್ಲಿ ಒಳಗಿನವರಿಗಿಂತಲೂ ತೀಕ್ಷ್ಣವಾಗಿ ಹೋಗಬಹುದು. ಎಲ್ಲ ಆಧಾರ ನೆನಪಿನ ಮೇಲಿದೆ. ಇಲ್ಲಿ ಎಲ್ಲರೂ ಕುಳಿತು ಬಿಟ್ಟರೆ ಸರ್ವಿಸ್ ಹೇಗೆ ಮಾಡುತ್ತೀರ? ರಿಫ್ರೆಶ್ ಆಗಿ ಸರ್ವಿಸ್ನಲ್ಲಿ ತೊಡಗಬೇಕು. ಸರ್ವಿಸ್ನ ಯೋಚನೆ ಇಟ್ಟುಕೊಳ್ಳಬೇಕು. ಬಾಬಾ ಅಂತೂ ಪ್ರದರ್ಶನಿಯಲ್ಲಿ ಹೋಗಲು ಸಾಧ್ಯವಿಲ್ಲ, ಏಕೆಂದರೆ ಬಾಪ್ ದಾದ ಇಬ್ಬರು ಒಟ್ಟಿಗೆ ಇದ್ದಾರೆ. ಬಾಬಾ ಅವರ ಆತ್ಮ ಹಾಗೂ ಇವರ ಆತ್ಮ ಒಟ್ಟಿಗೆ ಇದೆ. ಇವರು ಅದ್ಭುತ ದಂಪತಿಯಾಗಿದ್ದಾರೆ. ಈ ದಂಪತಿಗಳನ್ನು ನೀವು ಮಕ್ಕಳ ಹೊರತಾಗಿ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತನ್ನನ್ನು ದಂಪತಿ ಎಂದು ಸಹ ತಿಳಿಯುತ್ತಾರೆ ಮತ್ತು ಸಹ ನಾನು ಒಬ್ಬನೇ ಬಾಬಾ ಅವರ ಅಗಲಿ ಸಿಕ್ಕಿರುವ ಮಗನಾಗಿದ್ದೇನೆ ಎಂದು ಹೇಳುತ್ತಾರೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಬಹಳ ಖುಷಿಯಾಗುತ್ತದೆ. ನನ್ನ ಮುಂದಿನ ಜನ್ಮ ಇದಾಗಿದೆ. ನಾನು ಸಿಂಹಾಸನದ ಮೇಲೆ ಖಂಡಿತ ಕೂರುತ್ತೇನೆ. ನೀವು ಸಹ ರಾಜಯೋಗವನ್ನು ಕಲಿಯುತ್ತಿದ್ದೀರ.
ಗುರಿಯುದ್ದೇಶ ಮುಂದೆ ನಿಂತಿದೆ. ನಾನು ಬಾಬಾ ಅವರ ಅಗಲಿ ಸಿಕ್ಕಿರುವ ಮಗುವಾಗಿದ್ದೇನೆ ಎಂಬ ಖುಷಿ ಇವರಿಗಂತೂ ಇದೆ. ಆದರೂ ಸಹ ಸದಾ ನೆನಪು ನಿಲ್ಲುವುದಿಲ್ಲ. ಬೇರೆ ಬೇರೆ ಕಡೆ ಚಿಂತನೆ ಹೊರಟು ಹೋಗುತ್ತದೆ. ಪೂರ್ಣ ನೆನಪಿನಲ್ಲಿರುವುದು, ಮತ್ಯಾವ ಯೋಚನೆ ಬಾರದಿರುವುದು ಡ್ರಾಮಾದಲ್ಲಿ ನಿಯಮವಿಲ್ಲ. ಮಾಯೆಯ ಬಿರುಗಾಳಿ ನೆನಪು ಮಾಡಲು ಕೊಡುವುದಿಲ್ಲ. ನನಗಾಗಿ ಬಹಳ ಸಹಜವಾಗಿದೆ ಎಂದು ತಿಳಿದಿದ್ದೇನೆ. ಏಕೆಂದರೆ ಬಾಬಾ ಅವರ ಪ್ರವೇಶತೆ ಇದೆ. ಬಾಬಾ ಅವರ ನಂಬರ್ 1 ಅಗಲಿ ಸಿಕ್ಕಿರುವ ಮಗನಾಗಿದ್ದೇನೆ. ಮೊದಲ ಅಂಕದಲ್ಲಿ ರಾಜಕುಮಾರನಾಗುತ್ತೇನೆ. ಆದರೂ ಸಹ ನೆನಪು ಮರೆತು ಹೋಗುತ್ತದೆ. ಅನೇಕ ಪ್ರಕಾರದ ಯೋಚನೆಗಳು ಬರುತ್ತವೆ. ಇದು ಮಾಯೆಯಾಗಿದೆ. ಈ ಬಾಬಾ ಅವರಿಗೆ ಯಾವಾಗ ಅನುಭವವಾಗುತ್ತದೆಯೋ ಆಗ ನೀವು ಮಕ್ಕಳಿಗೆ ತಿಳಿಸಲು ಸಾಧ್ಯ. ಕರ್ಮಾತೀತ ಸ್ಥಿತಿಯಾದಾಗ ಈ ಯೋಚನೆಗಳು ಬಂದಾಗುತ್ತದೆ. ಆತ್ಮ ಸಂಪೂರ್ಣವಾಗಿ ಬಿಟ್ಟರೆ ನಂತರ ಈ ಶರೀರ ಇರಲು ಸಾಧ್ಯವಿಲ್ಲ. ಶಿವಬಾಬಾ ಅಂತೂ ಸದಾ ಪರಮ ಪವಿತ್ರನಾಗಿದ್ದಾರೆ. ಪತಿತ ಜಗತ್ತು ಹಾಗೂ ಪತಿತ ಶರೀರದಲ್ಲಿ ಬಂದು ಪಾವನ ಮಾಡುವ ಪಾತ್ರವೂ ಸಹ ಇವರದ್ದೇ ಆಗಿದೆ. ಡ್ರಾಮಾದಲ್ಲಿ ಬಂಧಿತರಾಗಿದ್ದಾರೆ. ನೀವು ಪಾವನರಾದರೆ ನಂತರ ಹೊಸ ಶರೀರ ಬೇಕು. ಶಿವಬಾಬಾ ಅವರಿಗೆ ತನ್ನ ಶರೀರವಂತೂ ಇಲ್ಲ. ಈ ತನುವಿನಲ್ಲಿ ಈ ಆತ್ಮದ ಮಹತ್ವವಿದೆ. ಅವರದ್ದೇನಿಟ್ಟಿದ್ದಾರೆ? ಅವರಂತೂ ಮುರುಳಿ ನುಡಿಸಿ ಹೊರಟು ಹೋಗುತ್ತಾರೆ. ಅವರು ಮುಕ್ತವಾಗಿದ್ದಾರೆ. ಒಮ್ಮೊಮ್ಮೆ ಒಂದೊಂದು ಕಡೆ ಹೊರಟು ಹೋಗುತ್ತಾರೆ. ಇದು ಶಿವಬಾಬಾ ಮುರುಳಿ ನುಡಿಸುತ್ತಿದ್ದಾರೆ ಎಂದು ಮಕ್ಕಳಿಗೂ ಫೀಲ್ ಆಗುತ್ತದೆ. ನಾವು ತಂದೆಗೆ ಸಹಯೋಗ ಕೊಡುವುದಕ್ಕಾಗಿ ಈ ಗಾಡ್ಲಿ ಸರ್ವಿಸ್ನಲ್ಲಿ ನಿಂತಿದ್ದೇವೆ ಎಂದು ನೀವು ಮಕ್ಕಳು ತಿಳಿಯುತ್ತೀರ. ನಾನು ಸಹ ನನ್ನ ಸ್ವೀಟ್ ಹೋಮನ್ನು ಬಿಟ್ಟು ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಪರಮಧಾಮ ಅಂದರೆ ಅತ್ಯಂತ ಮೇಲಿನ ಧಾಮ, ಮೂಲವತನವಾಗಿದೆ. ಉಳಿದ ಆಟವೆಲ್ಲವೂ ಸೃಷ್ಟಿಯಲ್ಲಿ ನಡೆಯುತ್ತದೆ. ಇದು ಅದ್ಭುತ ಆಟವಾಗಿದೆ ಎಂದು ನೀವು ತಿಳಿದಿದ್ದೀರ. ಉಳಿದಂತೆ ಜಗತ್ತು ಒಂದೇ ಇದೆ. ಆ ಜನರು ಚಂದ್ರನ ಮೇಲೆ ಹೋಗುವ ಪ್ರಯತ್ನ ಪಡುತ್ತಾರೆ. ಇದಂತೂ ವಿಜ್ಞಾನದ ಬಲವಾಗಿದೆ. ಸೈಲೆನ್ಸ್ನ ಬಲದಿಂದ ನಾವು ಯಾವಾಗ ಸೈನ್ಸ್ನ ಮೇಲೆ ಜಯಗಳಿಸುತ್ತೇವೆಯೋ ಆಗ ಸೈನ್ಸ್ ಸಹ ಸುಖಕರವಾಗುತ್ತದೆ. ಇಲ್ಲಿ ಸೈನ್ಸ್ ಸುಖವನ್ನೂ ಕೊಡುತ್ತದೆ, ಹಾಗೆ ದುಃಖವನ್ನೂ ಕೊಡುತ್ತದೆ. ಅಲ್ಲಂತೂ ಸುಖವೇ ಸುಖವಿದೆ, ದುಃಖದ ಹೆಸರಿಲ್ಲ.
ಇಂತಹ ವಿಚಾರಗಳು ಇಡೀ ದಿನದಲ್ಲಿ ಬುದ್ಧಿಯಲ್ಲಿರಬೇಕು. ಬಾಬಾ ಅವರಿಗೆ ಎಷ್ಟು ಯೋಚನೆಗಳಿರುತ್ತವೆ. ಬಂಧನದಲ್ಲಿರುವವರು ವಿಷಕ್ಕಾಗಿ ಎಷ್ಟು ಏಟು ತಿನ್ನುತ್ತಾರೆ. ಕೆಲವರಂತೂ ಮೋಹಕ್ಕೆ ವಶರಾಗಿ ನಂತರ ಸಿಕ್ಕಾಕಿಕೊಳ್ಳುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳವರು ನಾನು ಅಮೃತ ಪಾನ ಮಾಡಬೇಕು ಎಂದು ತಕ್ಷಣ ಹೇಳುತ್ತಾರೆ. ಇದರಲ್ಲಿ ನಷ್ಟೋ ಮೋಹ ಬೇಕು. ಹಳೆ ಜಗತ್ತಿನಿಂದ ಪ್ರೀತಿ ಎದ್ದು ಬಿಡಬೇಕು. ಅಂತಹ ಸರ್ವಿಸೆಬಲ್ ಮಕ್ಕಳೇ ಹೃದಯವನ್ನೇರಲು ಸಾಧ್ಯ, ಅವರಿಗೆ ಶರಣಾಗತಿ ನೀಡಲು ಸಾಧ್ಯ. ಕನ್ಯೆ ಪತಿಯ ಶರಣಿನಲ್ಲಿ ಹೋಗುತ್ತಾರೆ, ವಿಷದ ಹೊರತಾಗಿ ಇಡುವುದಿಲ್ಲ. ನಂತರ ತಂದೆ ಶರಣು ತೆಗೆದುಕೊಳ್ಳಬೇಕಾಗುತ್ತದೆ. ಆದರೆ ಪೂರ್ಣ ನಷ್ಟೋ ಮೋಹ ಆಗಿರಬೇಕು. ಪತಿಯರ ಪತಿ ಸಿಕ್ಕಿದ್ದಾರೆ, ಈಗ ಅವರೊಡನೆ ನಾವು ಬುದ್ಧಿಯೋಗದ ವಿವಾಹ ಮಾಡಿಕೊಳ್ಳುತ್ತೇವೆ. ನನಗಂತೂ ಒಬ್ಬನನ್ನು ಬಿಟ್ಟರೆ ಮತ್ಯಾರೂ ಇಲ್ಲ ಅಷ್ಟೆ. ಹೇಗೆ ಕನ್ಯೆಯ ಪ್ರೀತಿ ಪತಿಯ ಜೊತೆಗೆ ಜೋಡಣೆ ಆಗುತ್ತದೆ. ಇದು ಪರಮಾತ್ಮನೊಡನೆ ಆತ್ಮದ ಪ್ರೀತಿಯಾಗಿದೆ. ಅವರಿಂದ ದುಃಖ ಸಿಗುತ್ತದೆ, ಇವರಿಂದ ಸುಖ ಸಿಗುತ್ತದೆ. ಇದು ಸಂಗಮವಾಗಿದೆ. ಇದನ್ನು ಯಾರೂ ತಿಳಿದಿಲ್ಲ. ನಿಮಗೆ ಎಷ್ಟು ಖುಷಿಯಾಗಬೇಕು. ನಮಗೆ ನಾವಿಕ ಅಥವಾ ಹೂದೋಟದ ಮಾಲೀಕ ಸಿಕ್ಕಿದ್ದಾರೆ. ನಮ್ಮನ್ನು ಅವರು ಹೂಗಳ ತೋಟಕ್ಕೆ ಕರೆದೊಯ್ಯುತ್ತಾರೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ಮುಳ್ಳಿನಂತಾಗಿದ್ದಾರೆ. ಎಲ್ಲದಕ್ಕಿಂತ ದೊಡ್ಡ ಮುಳ್ಳು ಕಾಮದ್ದಾಗಿದೆ. ಮೊದಲು ನೀವು ನಿರ್ವಿಕಾರಿ ಹೂವಾಗಿದ್ದೀರಿ. ನಿಧಾನ ನಿಧಾನವಾಗಿ ಕಲೆ ಕಡಿಮೆ ಆಯಿತು. ಈಗಂತೂ ದೊಡ್ಡ ಮುಳ್ಳಾಗಿದ್ದೀರ. ಬಾಬಾ ಅವರನ್ನು ಬಬುಲನಾಥ ಎಂದು ಸಹ ಹೇಳುತ್ತಾರೆ. ಅಸಲಿ ಹೆಸರು ಶಿವ ಎಂದಿದೆ ಎಂಬುದನ್ನು ನೀವು ತಿಳಿದಿದ್ದೀರ. ಬಬುಲನಾಥ ಎಂಬ ಹೆಸರನ್ನಿಟ್ಟಿದ್ದಾರೆ ಏಕೆಂದರೆ ಮುಳ್ಳುಗಳನ್ನು ಹೂವು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳ ಹೆಸರಿಡುತ್ತಾರೆ. ವಾಸ್ತವದಲ್ಲಿ ಶಿವ ಎಂಬುದೊಂದೇ ಹೆಸರಾಗಿದೆ. ರುದ್ರ ಜ್ಞಾನ ಯಜ್ಞ ಅಥವಾ ಶಿವ ಜ್ಞಾನ ಯಜ್ಞ ವಿಚಾರ ಒಂದೇ ಆಗಿದೆ. ರುದ್ರಯಜ್ಞದಿಂದ ವಿನಾಶ ಜ್ವಾಲೆ ಹೊರಟಿತು ಹಾಗೂ ಶ್ರೀಕೃಷ್ಣಪುರಿ ಅಥವಾ ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಆಯಿತು. ನೀವು ಈ ಯಜ್ಞದ ಮುಖಾಂತರ ಮನುಷ್ಯರಿಂದ ದೇವತೆ ಆಗುತ್ತೀರ. ಚಿತ್ರವನ್ನು ಸಹ ಅದ್ಭುತವಾಗಿ ಮಾಡುತ್ತಾರೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದ. ಈ ಎಲ್ಲ ವಿಚಾರಗಳನ್ನು ನೀವು ತಿಳಿದಿದ್ದೀರ.
ಬ್ರಹ್ಮ ಸರಸ್ವತಿಯೇ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂದು. ಇದು ನಿಶ್ಚಯವಾಗಿದೆ. ಲಕ್ಷ್ಮೀನಾರಾಯಣರೇ 84 ಜನ್ಮಗಳ ನಂತರ ಬ್ರಹ್ಮ ಸರಸ್ವತಿಯಾಗುತ್ತಾರೆ. ಮನುಷ್ಯರಂತೂ ಇಂಥ ವಿಚಾರಗಳನ್ನು ಕೇಳಿ ಚಕ್ರಿತರಾಗುತ್ತಿರಬಹುದು, ಖುಷಿಯಲ್ಲೂ ಬರುತ್ತಿರಬಹುದು. ಆದರೆ ಮಾಯೆ ಕಡಿಮೆ ಇಲ್ಲ. ಕಾಮ ಮಹಾಶತ್ರುವಾಗಿದೆ. ಮಾಯೆ ನಾಮರೂಪದಲ್ಲಿ ಸಿಕ್ಕಾಕಿಸಿ ಬೀಳಿಸಿಬಿಡುತ್ತದೆ. ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ನಂತರ ಆ ಖುಷಿ ಕಡಿಮೆಯಾಗುತ್ತದೆ. ನಾನು ಅನೇಕರಿಗೆ ತಿಳಿಸುತ್ತೇನೆ ಎಂಬುದಷ್ಟರಲ್ಲಿ ಖುಷಿ ಪಡಬಾರದು. ಬಾಬಾ ಅವರನ್ನು ಎಷ್ಟು ನೆನಪು ಮಾಡುತ್ತೇನೆ ಎಂಬುದನ್ನು ಮೊದಲು ನೋಡಿಕೊಳ್ಳಬೇಕು. ರಾತ್ರಿ ಹೊತ್ತು ಬಾಬಾ ಅವರನ್ನು ನೆನಪು ಮಾಡಿ ಮಲಗುತ್ತೇನೆಯೋ ಅಥವಾ ಮರೆತು ಹೋಗುತ್ತೇನೆಯೋ? ಕೆಲವು ಮಕ್ಕಳಂತೂ ಪಕ್ಕ ನೇಮಿಯೂ ಆಗಿದ್ದಾರೆ. ನೀವು ಮಕ್ಕಳು ಬಹಳ ಅದೃಷ್ಟವಂತರಾಗಿದ್ದೀರ. ತಂದೆಯ ಮೇಲಂತೂ ಬಹಳ ಹೊರೆ ಇದೆ. ಆದರೆ ಎಷ್ಟೇ ಆದರೂ ರಥಕ್ಕೆ ರಿಯಾಯಿತಿ ಸಿಕ್ಕುತ್ತದೆ. ಜ್ಞಾನ ಮತ್ತು ಯೋಗವೂ ಇದೆ. ಇದರ ಹೊರತಾಗಿ ಲಕ್ಷ್ಮೀನಾರಾಯಣರ ಪದವಿಯನ್ನು ಹೇಗೆ ಪಡೆಯುತ್ತಾರೆ? ಖುಷಿಯಂತೂ ಇರುತ್ತದೆ. ನಾನೊಬ್ಬನೇ ತಂದೆಯ ಮಗನಾಗಿದ್ದೇನೆ ಹಾಗೂ ನಂತರ ನನಗೆ ಸಾಕಷ್ಟು ಮಕ್ಕಳಿದ್ದಾರೆ ಎಂಬ ನಶೆಯೂ ಇರುತ್ತದೆ. ಹಾಗೆ ಮಾಯೆ ವಿಘ್ನವನ್ನೂ ಹಾಕುತ್ತದೆ. ಮಕ್ಕಳಿಗೂ ಸಹ ಮಾಯೆಯ ವಿಘ್ನ ಬರುತ್ತಿರಬಹುದು. ಮುಂದೆ ಸಾಗತ್ತ ಕರ್ಮಾತೀತ ಸ್ಥಿತಿ ಬರುತ್ತದೆ. ಇವರು ಬಾಪ್ದಾದ ಇಬ್ಬರು ಒಟ್ಟಿಗೆ ಇದ್ದಾರೆ. ಮಧುರಾತಿ ಮಧುರ ಮಕ್ಕಳೇ ಎಂದು ಹೇಳುತ್ತಾರೆ. ತಂದೆಯಂತೂ ಪ್ರೀತಿಯ ಸಾಗರನಾಗಿದ್ದಾರೆ. ಇವರ ಆತ್ಮ ಒಟ್ಟಿಗೆ ಇದೆ. ಇವರು ಸಹ ಪ್ರೀತಿ ಮಾಡುತ್ತಾರೆ. ನಾನೇನು ಕರ್ಮ ಮಾಡುತ್ತೇನೆಯೋ ನನ್ನನ್ನು ನೋಡಿ ಅನ್ಯರೂ ಮಾಡುತ್ತಾರೆ ಎಂದು ತಿಳಿಯುತ್ತಾರೆ. ಬಹಳ ಮಧುರರಾಗಬೇಕು. ಬಹಳ ಬುದ್ಧಿವಂತ ಮಕ್ಕಳು ಬೇಕು. ಈ ಲಕ್ಷ್ಮೀನಾರಾಯಣರಲ್ಲಿ ಎಷ್ಟು ಬುದ್ಧಿವಂತಿಕೆ ಇದೆ ನೋಡಿ. ಬುದ್ಧಿವಂತಿಕೆಯಿಂದ ವಿಶ್ವದ ರಾಜ್ಯ ತೆಗೆದುಕೊಂಡಿದ್ದಾರೆ. ಪ್ರದರ್ಶಿನಿಯ ಮೂಲಕ ಪ್ರಜೆಯಂತೂ ಬಹಳ ಆಗುತ್ತಾರೆ. ಭಾರತ ತುಂಬ ದೊಡ್ಡದಾಗಿದೆ. ಎಷ್ಟು ಸರ್ವಿಸ್ ಮಾಡಬೇಕು. ಎರಡನೆಯದ್ದು, ನೆನಪಿನಲ್ಲಿದ್ದು ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಇದು ಕಠಿಣ ಚಿಂತೆಯಾಗಿದೆ. ನಾವು ತಮೋಪ್ರಧಾನರಿಂದ ಸತೋಪ್ರಧಾನರಾಗುವುದು ಹೇಗೆ? ಇದರಲ್ಲಿ ಶ್ರಮವಿದೆ. ಸರ್ವಿಸ್ನ ಅವಕಾಶ ಬಹಳವಿದೆ. ಟ್ರೈನ್ನಲ್ಲಿ ಬ್ಯಾಚ್ ಮೇಲೆ ಸರ್ವಿಸ್ ಮಾಡಬಹುದು. ಇದು ಬಾಬಾ, ಇದು ಆಸ್ತಿ. ನಿಜವಾಗಿಯೂ 5000 ವರ್ಷದ ಮೊದಲು ಭಾರತ ಸ್ವರ್ಗವಾಗಿತ್ತು. ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಮತ್ತೆ ಖಂಡಿತ ಇವರ ರಾಜ್ಯ ಬರಬೇಕು. ನಾವು ಬಾಬಾ ಅವರ ನೆನಪಿನಿಂದ ಪಾವನ ಜಗತ್ತಿನ ಮಾಲೀಕರಾಗುತ್ತಿದ್ದೇವೆ. ಟ್ರೈನ್ನಲ್ಲಿ ಬಹಳ ಸರ್ವಿಸ್ ಆಗಬಹುದು. ಒಂದು ಬೋಗಿಯಲ್ಲಿ ಸರ್ವಿಸ್ ಮಾಡಿ ನಂತರ ಮತ್ತೊಂದರಲ್ಲಿ ಹೋಗಬೇಕು. ಆ ರೀತಿ ಸರ್ವಿಸ್ ಮಾಡುವವರೇ ಹೃದಯವನ್ನೇರುತ್ತಾರೆ. ನಾವು ನಿಮಗೆ ಖುಷಿಯ ಸಮಾಚಾರ ತಿಳಿಸುತ್ತೇವೆ ಎಂದು ಹೇಳಿ. ನೀವು ಪೂಜ್ಯ ದೇವತೆಗಳಾಗಿದ್ದೀರಿ. ಮತ್ತೆ 84 ಜನ್ಮ ತೆಗೆದುಕೊಂಡು ಪೂಜಾರಿ ಆದಿರಿ. ಈಗ ಮತ್ತೆ ಪೂಜ್ಯರಾಗಿ. ಏಣಿ ಚೆನ್ನಾಗಿದೆ. ಇದರಿಂದಲೇ ಸತೋ ರಜೋ ತಮೋ ಸ್ಥಿತಿಯನ್ನು ಸಾಬೀತು ಮಾಡಬೇಕು. ಶಾಲೆಯಲ್ಲಿ ಕೊನೆಯಲ್ಲಿ ಗ್ಯಾಲಪ್ ಮಾಡಿಕೊಳ್ಳುವ ಆಸಕ್ತಿ ಇರುತ್ತದೆ. ಯಾರು ಸಮಯವನ್ನು ವ್ಯರ್ಥ ಮಾಡಿದ್ದಾರೆ ಅವರು ಗ್ಯಾಲಪ್ ಮಾಡಿಕೊಂಡು ಸರ್ವಿಸ್ನಲ್ಲಿ ತೊಡಗಬೇಕೆಂದು ಇಲ್ಲಿಯೂ ತಿಳಿಸಲಾಗುತ್ತದೆ. ಸರ್ವಿಸ್ನ ಮಾರ್ಜಿನ್ ಬಹಳವಿದೆ. ಸರ್ವಿಸೇಬಲ್ ಹೆಣ್ಣು ಮಕ್ಕಳು ಬಹಳ ತಯಾರಾಗಬೇಕು. ಬಾಬಾ ಅವರನ್ನು ಎಲ್ಲಿಗೆ ಬೇಕಿದ್ದರೂ ಕಳಿಸಿಕೊಡುವಂತಿರಬೇಕು. ಮಂದಿರಗಳಲ್ಲಿ ಸರ್ವಿಸ್ ಚೆನ್ನಾಗಿ ಆಗುತ್ತದೆ. ದೇವತಾ ಧರ್ಮದವರು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ಗಂಗಾ ಸ್ನಾನದ ಬಗ್ಗೆಯೂ ನೀವು ತಿಳಿಸಬಹುದು. ಆಗ ಖಂಡಿತ ಹೃದಯಕ್ಕೆ ನಾಟುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಸದಾ ಹರ್ಷಿತರಾಗಿರಲು ಆತ್ಮೀಯ ಸರ್ವಿಸ್ ಮಾಡಬೇಕು. ಸತ್ಯ ಸಂಪಾದನೆ ಮಾಡಬೇಕು ಮತ್ತು ಮಾಡಿಸಬೇಕು. ತನ್ನ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಟ್ರೈನ್ನಲ್ಲಿಯೂ ಬ್ಯಾಚ್ನ ಮೇಲೆ ಸರ್ವಿಸ್ ಮಾಡಬೇಕು. ಎರಡನೆಯದ್ದು, ಹಳೆಯ ಜಗತ್ತಿನಿಂದ ಪ್ರೀತಿಯನ್ನು ತೆಗೆದು ಬಿಡಬೇಕು. ನಷ್ಟೋ ಮೋಹ ಆಗಬೇಕು. ಒಬ್ಬ ತಂದೆಯೊಡನೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ವರದಾನ: ಸಂಗಮಯುಗದ ಮಹತ್ವವನ್ನು ತಿಳಿದು ಪ್ರತಿ ಸಮಯ ವಿಶೇಷ ಗಮನ ಇಟ್ಟುಕೊಳ್ಳುವಂತಹ ಹೀರೋ ಪಾತ್ರಧಾರಿಯಾಗಿರಿ. ಸಂಗಮಯುಗದ ಮಹತ್ವವನ್ನು ತಿಳಿದು ಪ್ರತಿ ಸಮಯ ವಿಶೇಷ ಗಮನ ಇಟ್ಟುಕೊಳ್ಳುವಂತಹ ಹೀರೋ ಪಾತ್ರಧಾರಿಯಾಗಿರಿ. ಪ್ರತಿ ಕರ್ಮ ಮಾಡುತ್ತ ನಾನು ಹೀರೋ ಪಾತ್ರಧಾರಿಯಾಗಿದ್ದೇನೆ ಎಂಬುದೇ ವರದಾನ ಸದಾ ಸ್ಮೃತಿಯಲ್ಲಿರಲಿ. ಆಗ ಪ್ರತಿ ಕರ್ಮ ವಿಶೇಷವಾಗಿ ಆಗುತ್ತದೆ. ಪ್ರತಿ ಕ್ಷಣ, ಪ್ರತಿ ಸಮಯ, ಪ್ರತಿ ಸಂಕಲ್ಪ ಶ್ರೇಷ್ಠವಾಗುತ್ತದೆ.
ಇದಂತೂ ಕೇವಲ 5 ನಿಮಿಷ ಸಾಧಾರಣವಾಯಿತು ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಸಂಗಮ ಯುಗದ 5 ನಿಮಿಷವು ಬಹಳ ಮಹತ್ವವುಳ್ಳದ್ದಾಗಿದೆ. 5 ನಿಮಿಷ 5 ವರ್ಷಕ್ಕಿಂತಲೂ ಅಧಿಕವಾಗಿದೆ. ಆದ್ದರಿಂದ ಪ್ರತಿ ಸಮಯ ಅಷ್ಟು ಗಮನವಿರಲಿ. ಸದಾ ಕಾಲದ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕೆಂದರೆ ಗಮನವೂ ಸಹ ಸದಾ ಕಾಲದ್ದಿರಲಿ. ಸ್ಲೋಗನ್: ಯಾರ ಸಂಕಲ್ಪದಲ್ಲಿ ದೃಢತೆಯ ಶಕ್ತಿ ಇದೆಯೋ ಅವರಿಗಾಗಿ ಪ್ರತಿ ಕಾರ್ಯ ಸಂಭವ. ಯಾರ ಸಂಕಲ್ಪದಲ್ಲಿ ದೃಢತೆಯ ಶಕ್ತಿ ಇದೆಯೋ ಅವರಿಗಾಗಿ ಪ್ರತಿ ಕಾರ್ಯ ಸಂಭವ.
ಓಂ ಶಾಂತಿ.